ನಮಸ್ಕಾರ ಗೆಳೆಯರೇ, ಹಿಂದಿನ ತಿಂಗಳು ಲಡಾಖ್ನಲ್ಲಿ ಮೂವತ್ತು ಸಾವಿರಕ್ಕಿಂತ ಹೆಚ್ಚು ಜನರು ಒಟ್ಟಿಗೆ ಸೇರಿ ಪ್ರೊಟೆಸ್ಟ್ ಮಾಡಿದ್ರು. ಈ ವಿಡಿಯೋಗಳನ್ನ ನೋಡಿ. ಕೇಳಿದ್ರೆ ಅನ್ಸುತ್ತೆ ಈ ಸಂಖ್ಯೆ ಅಷ್ಟೇನು ದೊಡ್ಡದಲ್ಲ ಅಂತ. ಆದ್ರೆ ಮೂವತ್ತು ಸಾವಿರ ಅಂತಂದ್ರೆ ಪೂರ್ತಿ ಯೂನಿಯನ್ ಟೆರಿಟರಿಯ ಒಂದು ಹತ್ತು ಪರ್ಸೆಂಟ್ಗಿಂತ ಜಾಸ್ತಿ ಜನಸಂಖ್ಯೆ. ಎಲ್ರೂ ಒಂದು ಜಾಗದಲ್ಲಿ ಸೇರಿದ್ರು ತಮ್ಮ ಹಕ್ಕಿಗಾಗಿ ಪ್ರೊಟೆಸ್ಟ್ ಮಾಡೋದಕ್ಕೆ. ಆರನೇ ಮಾರ್ಚಿನ ನಂತರ ಕೂಡ ಯಾವಾಗ ಸರ್ಕಾರ ತಮ್ಮ ಮಾತನ್ನ ಕೇಳಲಿಲ್ವೋ ಆಗ ಫೇಮಸ್ ಎಜುಕೇಟರ್, ಇನೋವೇಟರ್ ಮತ್ತೆ ಆಕ್ಟಿವಿಸ್ಟ್ sonam wangchuk ಅವರು ನಿರ್ಧಾರ ಮಾಡಿದ್ರು ಒಂದು ಅನಿರ್ದಿಷ್ಟ ಉಪವಾಸ ಮಾಡ್ಬೇಕಂತ.
ಒಂದು ಉಪವಾಸನ ಶುರು ಮಾಡಬೇಕು. ಆ ಉಪವಾಸ ಎಲ್ಲಿವರೆಗೂ ನಮ್ಮ ಲಡಾಖಿನ ಧ್ವನಿಯನ್ನ ಅವರು ಕೇಳೋದಿಲ್ವೋ ಅಲ್ಲಿವರೆಗೂ ಗೌರ್ಮೆಂಟು ಲಡಾಖಿನ ಮೇಲೆ ಗಮನ ಇಡೋದಿಲ್ಲ.
ಇಪ್ಪತ್ತೊಂದು ದಿನದ ಉಪವಾಸ ಒಂದು ಆಮರಣಾಂತ ಉಪವಾಸ ಆಗ್ಬಿಡ್ಬಹುದು. ನೀವು ಯೋಚಿಸ್ ನೋಡಿ, ಯಾವುದೇ ರಾಜ್ಯದ ಹತ್ತು ಪ್ರತಿಶತ ಜನರು ರಸ್ತೆಗಿಳಿದ್ರೆ ಅದು ಎಷ್ಟು ದೊಡ್ಡ ಸುದ್ದಿ ಆಗುತ್ತೆ. ಆದ್ರೆ ಯಾವ ರೀತಿ ಈ ಸುದ್ದಿನ ನ್ಯೂಸ್ ಚಾನೆಲ್ಗಳ ಮೂಲಕ ಮರೆಮಾಚಲಾಗ್ತಿದೆ ಅಂತಂದ್ರೆ ಅದನ್ನ ನೋಡೋದಕ್ಕೆ ಬಹಳ ಶಾಕಿಂಗ್ ಆಗಿದೆ. ಪ್ರೊಟೆಸ್ಟರ್ಗಳ ಡಿಮ್ಯಾಂಡ್ ಏನು ಅಂತ ನಾನು ಮುಂದೆ ಈ ವಿಡಿಯೋನಲ್ಲಿ ಮಾತಾಡ್ತೇನೆ. ಆದ್ರೆ ಈ ವಿಡಿಯೋನಲ್ಲಿ ನಾವೇನ್ ತೋರಿಸ್ತಾ ಇದ್ದೀವೋ ಅದು ಕೇವಲ ಲಡಾಖ್ನ ಕಥೆಯಲ್ಲ. ಈ ಕಥೆನ ದೇಶದ ಮೂಲೆ ಮೂಲೆಗಳಲ್ಲಿ ಇವತ್ತಿನ ದಿನ ಹಬ್ಬಿಸಲಾಗ್ತಾ ಇದೆ. ಯಾವ ಪೊಲಿಟಿಕಲ್ ಕಾರ್ಪೊರೇಟ್ ಮಾಫಿಯಾ ಇವತ್ತು ಲಡಾಖ್ನ ಅಪಾಯಕ್ಕೆ ತಳ್ತಾ ಇದೆಯೋ ಅದೇ ಮಾಫಿಯಾನೇ ಹಸ್ದೇವ್ನ ಕಾಡುಗಳನ್ನ ನಾಶ ಮಾಡಿದ್ದು, ಮಣಿಪುರದ ಗುಡ್ಡಗಾಡಿನಲ್ಲಿ ಬೆಂಕಿ ಹಚ್ಚಿದ್ದು, ಬಕ್ಸ್ ವಾಹನ ನಾಶ ಮಾಡೋದಕ್ಕೆ ಸಿದ್ಧವಾಗಿದೆ. ಇದೇ ಮಾಫಿಯಾದಿಂದಾಗಿ ಜೋಶಿ ಮಠ ಮುಳುಗ್ತಾ ಇರೋದು, ಮತ್ತೆ ಇದರಿಂದಾಗಿನೇ ಉತ್ತರದ ಕಾಶಿಯ ಸುರಂಗ ಬಿದ್ದಿದ್ದು, ಇದರಿಂದಾಗಿನೇ ಲಕ್ಷದ್ವೀಪ ಅಪಾಯದಲ್ಲಿದೆ. ಈ ಮಾಫಿಯಾನ ಏನಾದ್ರೂ ತಡಿದೇ ಇದ್ರೆ ಇದು ದೇಶವನ್ನ ಗೆದ್ದಲಿನ ಹಾಗೆ ನಿಧಾನವಾಗಿ ತಿಂದು ಹಾಕುತ್ತೆ, ಒಳಗಿಂದ ಟೊಳ್ಳು ಮಾಡ್ಬಿಡುತ್ತೆ. ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಅದನ್ನೇ ಅರ್ಥ ಮಾಡ್ಕೊಳ್ಳೋಣ. sonam wangchuk ಬಗ್ಗೆ ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಗೆಳೆಯರೇ, ನಾನು ಈಗ್ಲೇ ಹೇಳಲೇಬೇಕು. ಈ ವ್ಯಕ್ತಿಯಿಂದಾನೇ ಇನ್ಸ್ಪೈರ್ ಆಗಿ ತ್ರೀ ಇಡಿಯಟ್ ಸಿನಿಮಾನಲ್ಲಿ ರಾಂಚೋನ ಕ್ಯಾರೆಕ್ಟರ್ ಅನ್ನು ಮಾಡಿದ್ದು. ಏನೆಲ್ಲವನ್ನ ರಾಂಚೋ ಫಿಲ್ಮ್ನಲ್ಲಿ ಮಾಡಿದನೋ ಅಂತಹ ಇನೋವೇಟಿವ್ ಆವಿಷ್ಕಾರವನ್ನ sonam wangchuk ನಿಜ ಜೀವನದಲ್ಲಿ ಮಾಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಇವರು ಇಂಡಿಯನ್ ಆರ್ಮಿಗೋಸ್ಕರ climate friendly solar heated tent ಮಾಡಿದ್ರು. ಇದರ ಸಹಾಯದಿಂದ ಸೈನಿಕರಿಗೆ ಲಡಾಖ್ನ ತರಗುಟ್ಟುವಂತ ಚಳಿಯಲ್ಲೂ ಕೂಡ ಇರೋದಕ್ಕೆ ಒಂದು ಕಂಫರ್ಟೇಬಲ್ ಜಾಗ ಸಿಕ್ಕಿದ್ದು. ಇದರ ಹೊರತಾಗಿ sonam wangchuk ಬಹಳಷ್ಟು ಕಾರ್ಬನ್ ನ್ಯೂಟ್ರಲ್ ಸೋಲಾರ್ ಬಿಲ್ಡಿಂಗ್ಸ್ ಗಳನ್ನ ಡಿಸೈನ್ ಮಾಡಿದ್ದಾರೆ. ಮತ್ತೆ ಐಸ್ ತೂಫಾಗಳ ಕಾನ್ಸೆಪ್ಟ್ ಅನ್ನು ಇವರೇ ತಗೊಂಡ್ ಬಂದಿದ್ದು. ಲಡಾಖ್ನಲ್ಲಿ ವಾಟರ್ ಶಾರ್ಟೇಜ್ ಡೀಲ್ ಮಾಡೋದಕ್ಕೆ ಇವರೇ ಆರ್ಟಿಫಿಷಿಯಲ್ ಗ್ಲೇಷಿಯರ್ಗಳ ಡಿಸೈನ್ ಅನ್ನ ಮಾಡಿದ್ದು. ಇದೇ ಕಾರಣದಿಂದ ಇವರಿಗೆ ವರ್ಷ ಪೂರ್ತಿ ಬಹಳಷ್ಟು ಅವಾರ್ಡ್ಗಳಿಂದ ಸನ್ಮಾನ ಮಾಡಿದ್ದಾರೆ. ಅದು ರಾಮೋನ್ ಮ್ಯಾಗೆಸೆ ಅವಾರ್ಡ್ ಇರ್ಬೋದು, the green teacher award ಇರ್ಬೋದು, ಇಲ್ಲ ಯುನೆಸ್ಕೋ ಕಡೆಯಿಂದ ಸಿಕ್ಕಂತ ಅವಾರ್ಡ್ ಇರ್ಬೋದು. ಸೊ ಇವತ್ತು sonam wangchuk ಅವರು ಒಂದು ಅನಿರ್ದಿಷ್ಟ ಉಪವಾಸದಲ್ಲಿ ಕೂತಿದ್ದಾರೆ ಅಂದ್ರೆ ಖಂಡಿತ ಏನೋ ಸೀರಿಯಸ್ ಪ್ರಾಬ್ಲಮ್ ಇದೆ. ಪ್ರಾಬ್ಲಮ್ ಇರೋದು ಲಡಾಖ್ನಲ್ಲಿ ಡೆಮೋಕ್ರಸಿಯದ್ದು, ಲಡಾಖ್ನ ವಾತಾವರಣದ್ದು, ಲಡಾಖ್ನ ಜನರ ಹಕ್ಕುಗಳದ್ದು. ಇಲ್ಲಿ ಲಡಾಖ್ನ ಎಲ್ಲಾ ಜನರ ನಾಲ್ಕು ಮುಖ್ಯವಾದ ಡಿಮ್ಯಾಂಡ್ ಇದೆ. ಮೊದಲಿಂದು ಲಡಾಖ್ ಅನ್ನ ಸಂವಿಧಾನದ ಆರನೇ ವಿಧಿಯಲ್ಲಿ ಹಾಕಬೇಕು. ಎರಡನೇದು ಲಡಾಖ್ ಅನ್ನ ಸಂಪೂರ್ಣ ರಾಜ್ಯ ಅಂತ ಘೋಷಿಸಬೇಕು. ಮೂರನೇದು ಲಡಾಖ್ನ ಕಡೆಯಿಂದ ಇಬ್ಬರು ಎಂಪಿಗಳನ್ನ ಕೊಡಬೇಕು. ಸದ್ಯಕ್ಕೆ ಲಡಾಖ್ ಕಡೆಯಿಂದ ಒಬ್ಬರು ಎಂಪಿ ಲೋಕಸಭೆಯಲ್ಲಿದ್ದಾರೆ ಮತ್ತೆ ರಾಜ್ಯಸಭೆಯಲ್ಲಿ ಯಾವ ಎಂಪಿಗಳೂ ಇಲ್ಲ. ಮತ್ತು ನಾಲ್ಕನೆಯದು ಲಡಾಖ್ನಲ್ಲಿ ಸೆಕ್ಯೂರ್ ಜಾಬ್ಗೋಸ್ಕರ ಒಂದು ಪಬ್ಲಿಕ್ ಸರ್ವಿಸ್ ಕಮಿಷನ್ ಎಸ್ಟಾಬ್ಲಿಷ್ಮೆಂಟ್ ಮಾಡಬೇಕು. ಒಂದೊಂದಾಗಿ ಡೀಟೇಲ್ ನಲ್ಲಿ ಅರ್ಥ ಮಾಡ್ಕೊಳ್ಳೋಣ. ಮೊದಲನೇದಾಗಿ ಆರನೇ ವಿಧಿ ಅಂದ್ರೆ ಏನು? ಇದು ಸಂವಿಧಾನದ ಎಂಥ ಭಾಗ ಅಂದ್ರೆ ದೇಶದ ಟ್ರೈಬಲ್ ಪಾಪ್ಯುಲೇಷನ್ ಅನ್ನ ಪ್ರೊಟೆಕ್ಟ್ ಮಾಡುತ್ತೆ, ದೇಶದ ಆದಿವಾಸಿ ಜನರನ್ನ.
ಇದರ ಅನುಸಾರ ಟ್ರೈಬಲ್ ಏರಿಯಾಗಳಲ್ಲಿ ಪ್ರಜಾಪ್ರಭುತ್ವದ ಸಬಲೀಕರಣಕ್ಕಾಗಿ ಆದಿವಾಸಿ ಜನರು ತಮ್ಮದೇ ಆದ ಆಟೋನಮಸ್ ಡಿಸ್ಟ್ರಿಕ್ಟ್ ಕೌನ್ಸಿಲ್ ಮತ್ತು ಆಟೋನಮಸ್ ರೀಜನಲ್ ಕೌನ್ಸಿಲ್ಸ್ ಮಾಡ್ಕೊಳ್ಬಹುದು. ಇವರನ್ನ ಎಡಿಸಿ ಮತ್ತೆ ಎಆರ್ಸಿ ಅಂತಾನೂ ಕರೀತಾರೆ. ಇವರು ಬೇಸಿಕಲಿ ಎಲೆಕ್ಟೆಡ್ ಬಾಡೀಸ್. ಇವರ ಹತ್ರ ಟ್ರೈಬಲ್ ಏರಿಯಾಗಳನ್ನ ಅಡ್ಮಿನಿಸ್ಟ್ರೇಟ್ ಮಾಡುವಂತ ಅಧಿಕಾರ ಇರುತ್ತೆ. ಲೋಕಲ್ ಲೆವೆಲ್ ಅಲ್ಲಿ ಆದಿವಾಸಿ ಜನರು ತಮ್ಮ ಜಮೀನುಗಳನ್ನ, ತಮ್ಮ ಕಾಡುಗಳನ್ನ ಬಳಸಿ, ಸೋಷಿಯಲ್ ಕಲ್ಚರಲ್ ಕಸ್ಟಮ್ಗಳನ್ನ ಬಳಸಿ ತಮ್ಮ ಕಾನೂನನ್ನ ತಾವೇ ಮಾಡ್ಕೊಳ್ಬಹುದು. ಹೊರಗಿನವರು ಬಂದು ಇವರ ಜಮೀನು, ಇವರ ರಿಸೋರ್ಸ್ಗಳನ್ನ ಹಾಳು ಮಾಡದೇ ಇರೋ ತರ. ಈಗ ಈ ಆರನೇ ವಿಧಿ ಅಸ್ಸಾಂ, ಮೇಘಾಲಯ, ತ್ರಿಪುರಾ, ಮಿಜೋರಾಂ ರಾಜ್ಯದ ಟ್ರೈಬಲ್ ಏರಿಯಾಗಳಲ್ಲಿ ಅಪ್ಲಿಕೇಬಲ್ ಆಗಿದೆ. ಈಗ ನೀವು ಯೋಚಿಸಬಹುದು, ಲಡಾಖ್ನಲ್ಲಿ ಕಾಡೇ ಇಲ್ವಲ್ಲ, ಆದ್ರೂ ಇಲ್ಲಿನ ಜನರು ಇದನ್ನ ಯಾಕೆ ಡಿಮ್ಯಾಂಡ್ ಮಾಡ್ತಿದ್ದಾರೆ ಅಂತ. ಇದರ ಹಿಂದೆ ಮುಖ್ಯವಾದ ಮೂರು ಕಾರಣಗಳಿದೆ. ಮೊದಲನೇದು, ಈಗ ಲಡಾಖ್ನಲ್ಲಿ ಸಾಕಷ್ಟು ಅರಣ್ಯ ನೋಡೋದಕ್ಕೆ ಸಿಗದೇ ಇರ್ಬೋದು, ಆದ್ರೆ ಪ್ರತಿ ಪ್ರದೇಶಕ್ಕೂ ಅದರದ್ದೇ ಆದ ಬಯೋಡೈವರ್ಸಿಟಿ ಇರುತ್ತೆ. ಸೋನಮ್ ಅವರು ಎಷ್ಟೋ ಸಲ ಹೇಳಿದ್ದಾರೆ, ಈ ಲಡಾಖ್ ಏರಿಯಾಗಳು ಕ್ಲೈಮೇಟ್ ಚೇಂಜಿನ ತುಲನೆಯಲ್ಲಿ ಬಹಳ ಸೂಕ್ಷ್ಮವಾದಂತಹ ಪ್ರದೇಶಗಳು ಅಂತ.
ಈ ಮೌಂಟೇನ್ಗಳೆಲ್ಲ ಪ್ರಕೃತಿಯ ವಿಕೋಪವನ್ನ ಎದುರಿಸ್ತಾ ಇದೆ ಈ ಕ್ಲೈಮೇಟ್ ಚೇಂಜಿನ ಮುಖಾಂತರ.
ಒಂದ್ ವೇಳೆ ಈ ಏರಿಯಾಗಳ ನ್ಯಾಚುರಲ್ ರಿಸೋರ್ಸ್ಗಳನ್ನ ಎಕ್ಸ್ಪ್ಲಾಯ್ಟ್ ಮಾಡೋದಕ್ಕೆ ಬಿಟ್ಟರೆ ಅದು ಬಹಳ ಅಪಾಯಕಾರಿ. Natural disaster, flash floods, landslides ಇದೆಲ್ಲದರ ಸಂಖ್ಯೆ ಜಾಸ್ತಿ ಆಗುತ್ತೆ. ಎರಡನೇದು, ಲಡಾಖ್ನ ಮೆಜಾರಿಟಿ ಪಾಪ್ಯುಲೇಷನ್ ಇರೋದು ಇಲ್ಲಿನ ಶೆಡ್ಯೂಲ್ ಟ್ರೈಬ್ ಕೆಟಗರಿಗೆ ಬರುತ್ತೆ. ಎನ್ಸಿಎಸ್ಟಿಯ ಅನುಸಾರ ಲೇನಲ್ಲಿ ಸುಮಾರು sixty six point eight percent ಜನ ಶೆಡ್ಯೂಲ್ ಟ್ರೈಬ್ ಇದ್ರೆ, ಕಾರ್ಗಿಲ್ನಲ್ಲಿ ಎಂಬತ್ಮೂರು ಪರ್ಸೆಂಟ್ ಮತ್ತೆ ಕೆಲವು ಏರಿಯಾಗಳಲ್ಲಿ ತೊಂಬತ್ತೊಂಬತ್ತು ಪರ್ಸೆಂಟ್ ತನಕನೂ ಇದ್ದಾರೆ. ಮೂರನೇದು ಮತ್ತೆ ಎಲ್ಲದಕ್ಕಿಂತ ದೊಡ್ಡ ಕಾರಣ ಅಂದ್ರೆ ಆರನೇ ವಿಧಿ ಲಡಾಖ್ನ ಜನರಿಗೆ ಅವರ ಡೆಮೋಕ್ರಟಿಯ ಅಧಿಕಾರ ಕೊಡುತ್ತೆ. ಇವತ್ತಿನ ದಿನ ಲಡಾಖ್ನ ಜನರ ಹತ್ರ ಡೆಮೋಕ್ರಸಿ ಹೆಸರಲ್ಲಿ ಅವ್ರ ಹತ್ರ ಇರೋದಾದ್ರೂ ಏನು? ನೀವೇ ಯೋಚಿಸ್ ನೋಡಿ. ಆಗಸ್ಟ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಯಾವಾಗ ಆರ್ಟಿಕಲ್ ತ್ರೀ ಸೆವೆಂಟಿನ ತೆಗೆದು ಹಾಕಿದ್ರೋ ಅವಾಗಿಂದ ಲಡಾಖ್ ಮತ್ತು ಜಮ್ಮು ಕಾಶ್ಮೀರನ್ನ ಬೇರೆ ಯೂನಿಯನ್ ಟೆರಿಟರಿಗಳಾಗಿ ಮಾಡಲಾಗಿದೆ. ಜನರಿಗೆ ತ್ರೀ ಸೆವೆಂಟಿ ತೆಗೆಯೋದಕ್ಕೆ ಯಾವುದೇ ವಿರೋಧ ಇಲ್ಲ, ಆದ್ರೆ ಅದರ ಜೊತೆ ಜೊತೆಗೆ ಸರ್ಕಾರ ಏನು ಮಾಡ್ತಿದ್ಯೋ ಅದಕ್ಕೆ ವಿರೋಧ ಇದೆ. ಜಮ್ಮು ಮತ್ತು ಕಾಶ್ಮೀರ ಮೊದಲು ಒಂದು ಪೂರ್ತಿ ರಾಜ್ಯವಾಗಿತ್ತು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅದನ್ನ ಡೌನ್ಗ್ರೇಡ್ ಮಾಡಿ ಬೇರೆ ಯೂನಿಯನ್ ಟೆರಿಟರಿಗಳಾಗಿ ವಿಭಾಗ ಮಾಡಲಾಯಿತು. ಇದೇ ವಿಷಯನ ಜೆಎನ್ಯುವಿನ ಫಾರ್ಮರ್ ಗವರ್ನರ್ ಸತ್ಯಪಾಲ್ ಮಲ್ಲಿಕ್ ಕೂಡ ಹೇಳಿದ್ದು.
ಈ ಮುನ್ನೂರ ಎಪ್ಪತ್ತು ತೆಗೆಯೋದಕ್ಕಿಂತ ಹೆಚ್ಚು ಇದನ್ನ ನಾವು ಖಂಡಿಸ್ತೀವಿ.
ಖಂಡಿತ ಖಂಡಿತ. ಇದ್ಯಾಕ್ ಮಾಡಿಲ್ಲ ನೀವು?
ಎಕ್ಸಾಕ್ಟ್ಲಿ. ಇದ್ರಲ್ಲೂ ನಂದು ಯಾವುದೇ ಸಲಹೆ ಇರ್ಲಿಲ್ಲ, ಕೇಳಿದ್ರೆ ನಾನು ಬೇಡ ಅಂತಿದ್ದೆ.
ಜಮ್ಮು ಮತ್ತು ಕಾಶ್ಮೀರ ಯೂನಿಯನ್ ಟೆರಿಟರಿಗೆ ಇಷ್ಟಾದ್ರೂ ತಮ್ಮದೇ ವಿಧಾನಸಭಾ ಲೆಜಿಸ್ಲೇಟಿವ್ ಅಸೆಂಬ್ಲಿ ಸಿಗ್ತಾ ಇದೆ. ಆದ್ರೆ ಲಡಾಖಿಂದ ಆ ಹಕ್ಕನ್ನು ಕಿತ್ಕೊಂಡಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತಕ್ಕೂ ಮೊದಲು ಯಾವಾಗ ಜಮ್ಮು ಮತ್ತು ಕಾಶ್ಮೀರ ಸಂಪೂರ್ಣ ರಾಜ್ಯ ಆಗಿತ್ತೋ ಲಡಾಖ್ ಕಡೆಯಿಂದ ನಾಲ್ಕು ಎಂಎಲ್ಎ ಇರ್ತಾ ಇದ್ರು. ಆದ್ರೆ ಇವತ್ತು ಇದರ ಸಂಖ್ಯೆ ಝೀರೋ ಆಗಿದೆ. ಡೆಲ್ಲಿ ಕೂಡ ಒಂದು ಯೂನಿಯನ್ ಟೆರಿಟರಿ, ಆದ್ರೆ ಅಲ್ಲೂ ಕೂಡ ಸ್ಟೇಟ್ ಲೆವೆಲ್ ನಲ್ಲಿ ಒಂದು ಗವರ್ನಿಂಗ್ ಬಾಡಿ ಇದೆ. ಅದಕ್ಕೆ ನೀವು ವೋಟ್ ಮಾಡಬಹುದು, ನೀವು ಅದನ್ನ ಆಯ್ಕೆ ಮಾಡಬಹುದು. ಕಳೆದ ಕೆಲವು ವರ್ಷಗಳಲ್ಲಿ ಸೆಂಟ್ರಲ್ ಗವರ್ನಮೆಂಟ್ ಡೆಲ್ಲಿ ಸರ್ಕಾರದ ಪವರ್ ಕಸಿಯೋದಕ್ಕೂ ಬಹಳ ಪ್ರಯತ್ನ ಮಾಡಿದೆ ಅಂತ ಅನ್ನೋದು ಬೇರೆ ವಿಷಯ, ಆದ್ರೆ ಅದು ಸತ್ಯ. ಆದ್ರೆ ಲಡಾಖಿಂದ ಪೂರ್ತಿಯಾಗಿ ಈ ಹಕ್ಕನ್ನ ಕಿತ್ಕೊಂಡಿದ್ದಾರೆ. ಸ್ಟೇಟ್ ಲೆವೆಲ್ ಅಲ್ಲಿ ಖಂಡಿತ ಏನೂ ಇಲ್ಲ ನೀವು ವೋಟ್ ಹಾಕಿ ಆಯ್ಕೆ ಮಾಡೋದಕ್ಕೆ. ಇದರ ಮೇಲಿನ ಲೆವೆಲ್ನಲ್ಲಿ ಲಡಾಖ್ನ ಜನರು ಲೋಕಸಭೆಯಲ್ಲಿ ವೋಟ್ ಮಾಡೋದಕ್ಕೆ ಹೋಗಬಹುದು, ಆದ್ರೆ ಅಲ್ಲೂ ಕೂಡ ಅವರಿಗೆ ಕೇವಲ ಒಬ್ಬರು ಎಂಪಿನ ಕೊಟ್ಟಿದ್ದಾರೆ.
ಈ ಎಲ್ಲ ಡಿಮ್ಯಾಂಡ್ಗಳ ಹಿಂದೆ ಇರೋದು ಇದೇ ಕಾರಣ. ಲೋಕಲ್ ಲೆವೆಲ್ನಲ್ಲಿ ಆರನೇ ವಿಧಿಯಲ್ಲಿ ಇನ್ಕ್ಲೂಡ್ ಮಾಡಿ ಅದರಿಂದ ನಮ್ಮ ಎಡಿಸಿ ಎಆರ್ಸಿ ಆಯ್ಕೆ ಮಾಡಬಹುದು, ನಮ್ಮ ಜಮೀನನ್ನ ಪ್ರೊಟೆಕ್ಟ್ ಮಾಡ್ಕೋಬಹುದು. ಸ್ಟೇಟ್ ಲೆವೆಲ್ ಅಲ್ಲಿ ನಮ್ಗೆ ಪೂರ್ತಿಯಾಗಿ ಸ್ಟೇಟ್ ಹುಡ್ ಕೊಡಿ, ಆಗಿಲ್ಲ ಅಂದ್ರೆ ಕೊನೆ ಪಕ್ಷ ಒಂದು ಲೆಜಿಸ್ಲೇಟಿವ್ ಅಸೆಂಬ್ಲಿ ಕೊಡಿ, ನಮ್ಮದೇ ಸರ್ಕಾರ ಆಯ್ಕೆ ಮಾಡ್ಕೋತೀವಿ. ಸೆಂಟ್ರಲ್ ಲೆವೆಲ್ ಅಲ್ಲಿ ನಮ್ಗೆ ಇಬ್ರು ಎಂಪಿ ಕೊಡಿ, ಇಲ್ಲ ಅಂದ್ರೆ ಈ ಡೆಮೋಕ್ರಸಿ ಹೆಸರಲ್ಲಿ ಯಾವ ನಾಟಕ ಮಾಡ್ತಾ ಇದ್ದೀರಾ? ಎಲ್ಲಕ್ಕಿಂತ ಮಜವಾದ ವಿಷಯ ಏನಂದ್ರೆ ಗೆಳೆಯರೇ, ಇದರಿಂದ ವ್ಯತ್ಯಾಸ ಆಗೋದಿಲ್ಲ ನೀವು ನನ್ನ ರೀಸನಿಂಗ್ ನ ಅಗ್ರಿ ಮಾಡ್ತಿರೋ ಅಥವಾ ಇಲ್ವೋ. ಯಾಕಂದ್ರೆ ಇವತ್ತಿನ ನಾಲ್ಕು ವರ್ಷಗಳ ಮೊದಲು ಬಿಜೆಪಿನೇ ಸ್ವತಃ ಡಿಮ್ಯಾಂಡ್ ಎತ್ತಿದ್ದು ladakh ಸಿಕ್ಸ್ತ್ ಶೆಡ್ಯೂಲ್ ನಲ್ಲಿ ಹಾಕ್ಬೇಕಂತ. ಅದೇನ್ ಕಾರಣ ಇರಬಹುದು ಇವತ್ತು ಅದೇ ಬಿಜೆಪಿ ಈ ಡಿಮ್ಯಾಂಡ್ ಅನ್ನ ಜಾರಿ ಮಾಡೋದಕ್ಕೆ ಸಿದ್ಧ ಇಲ್ಲ? ಕಾರಣ ಬಹಳ ಗಂಭೀರವಾಗಿದೆ ಮತ್ತೆ ಬಹಳ ಪ್ರಿಡಿಕ್ಟಬಲ್ ಕೂಡ. ಒಂದೊಮ್ಮೆ ನೀವು ಬಿಜೆಪಿ ಪಾಲಿಟಿಕ್ಸ್ ಅನ್ನ ಅರ್ಥ ಮಾಡ್ಕೊಂಡ್ರೆ ಬರೀ ಡಿಮ್ಯಾಂಡ್ ಅಷ್ಟೇ ಅಲ್ಲ, ಬಿಜೆಪಿ ಅವರು ತಮ್ಮ ಮ್ಯಾನಿಫೆಸ್ಟೋನಲ್ಲಿ ಮೊದಲಿಗೆ ಬರೆದಿದ್ದಾರೆ ನಾವು ಲಡಾಖ್ಗೆ ಆರನೇ ವಿಧಿನ ಕೊಡ್ತೀವಿ ಅಂತ. ಇಲ್ಲಿ ನೋಡಿ, ಇವರ ಮ್ಯಾನಿಫೆಸ್ಟೋನಲ್ಲಿ ಕ್ಲಿಯರ್ ಆಗಿ ಏನ್ ಬರ್ದಿದ್ದಾರೆ.
ನಾನು ಮೊದಲು ತೋರಿಸಿದ್ದೆ, ಇವತ್ತು ತೋರಿಸ್ತಾ ಇದ್ದೀನಿ. ಎರಡ್ ಸಾವಿರದ ಒಂಬತ್ತರಲ್ಲಿ ಯಾವಾಗ ಈ ಸಂಸತ್ತಿನ ಚುನಾವಣೆ ನಡೀತಾ ಇತ್ತೋ ಆಗ ನೀವು ಮೊದಲು ಮೂರು ಆಶ್ವಾಸನೆ ಲಡಾಖ್ನ ಆರನೇ ವಿಧಿಯ ಕೆಳಗೆ ರಕ್ಷಿಸ್ತೇವೆ ಅನ್ನೋ ಮಾತು ಕೊಟ್ಟಿದ್ರಿ.
ಸೆಪ್ಟೆಂಬರ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮೊದಲ ಬಾರಿಗೆ National Commission for Scheduled Tribe recommend ಮಾಡಿದ್ರು ಲಡಾಖ್ನ ಆರನೇ ವಿಧಿಯ ಕೆಳಗೆ ತರಬೇಕು ಅಂತ. ಆದ್ರೆ ಸರ್ಕಾರ ಯಾವುದೇ ಆಕ್ಷನ್ ತಗೊಳ್ಳಿಲ್ಲ. ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಲಡಾಖ್ನ ಜನರು ಮೊದಲ ಬಾರಿಗೆ ತಮ್ಮ ಡಿಮ್ಯಾಂಡ್ ಅನ್ನ ಸರ್ಕಾರದ ಮುಂದೆ ಇಟ್ಟರು. ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಇದೇ ವಿಷಯವಾಗಿ ಮೊದಲ ಮಾಸ್ ಪ್ರೊಟೆಸ್ಟ್ ಆಯಿತು ಲಡಾಖ್ನಲ್ಲಿ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಅಟಾನಮಸ್ ಹಿಲ್ ಡಿಸ್ಟ್ರಿಕ್ಟ್ ಕೌನ್ಸಿಲ್ನ ಎಲೆಕ್ಷನ್ ಆಗೋದಿತ್ತು ಲಡಾಖ್ನಲ್ಲಿ. ಮತ್ತು ಎಲೆಕ್ಷನ್ ಆಗೋದಕ್ಕೂ ಮೊದಲು ಹೋಮ್ ಮಿನಿಸ್ಟರ್ ಅಮಿತ್ ಶಾ ಸ್ವತಃ ಮಾತುಕೊಟ್ಟಿದ್ರು, ಎಲೆಕ್ಷನ್ ನ ಹದಿನೈದು ದಿನದ ನಂತರ ನಿಮ್ಮ ಡಿಮ್ಯಾಂಡ್ ಅನ್ನ ಪೂರ್ತಿ ಮಾಡ್ತೀವಿ ಅಂತ. ಇದರಿಂದಾಗಿನೇ ಪ್ರೊಟೆಸ್ಟ್ ನ ಕಾಲ್ ಆಫ್ ಮಾಡಿದ್ರು ಮತ್ತೆ ಬಿಜೆಪಿ ಎಲೆಕ್ಷನ್ ನ ಹದಿನೈದು ಸೀಟ್ಗಳಿಂದ ಗೆದ್ದಿತ್ತು. ಅದರ ನಂತರ ಮತ್ತೆ ಯಾವುದೇ ಆಕ್ಷನ್ ತಗೊಳ್ಳೇ ಇಲ್ಲ. ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೊಂದು ಮತ್ತೆ ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇನ್ನೆರಡು ಪ್ರೊಟೆಸ್ಟ್ ಆದವು. ಮಧ್ಯದಲ್ಲಿ ಸರ್ಕಾರದ ಜೊತೆ ಬಹಳ ಮಾತುಕತೆ ನಡೀತು. ಆದ್ರೆ ಮ್ಯಾನಿಫೆಸ್ಟೋದಲ್ಲಿ ಬರೆದ ನಂತರ ಕೂಡ ಸರ್ಕಾರ ಈ ಡಿಮ್ಯಾಂಡ್ ಅನ್ನ ಜಾರಿಗೊಳಿಸಲೇ ಇಲ್ಲ. ಇದೇ ಕಾರಣಕ್ಕೆ ಇವತ್ತು ಈ ಅನಿರ್ದಿಷ್ಟ ಉಪವಾಸ ಜಾರಿಯಲ್ಲಿದೆ. ಇದು ಇದ್ದಕ್ಕಿದ್ದಂತೆ ಮಾಡ್ತಾ ಇರೋದಲ್ಲ, ನೀವು ನೋಡಿರೋ ಹಾಗೆ ಮೊದಲಿಂದಲೂ ಎಷ್ಟೋ ವರ್ಷಗಳಿಂದ ಜನರು ಪದೇ ಪದೇ ತಮ್ಮ ಡಿಮ್ಯಾಂಡ್ಸ್ ಕೇಳ್ತಾ ಇದ್ದಾರೆ. ಎಲ್ಲಕ್ಕಿಂತ ಮೊದಲು ಹೇಳುವಂತ ಪ್ರಶ್ನೆ ಅಂತಂದ್ರೆ, ಮೋದಿ ಸರ್ಕಾರಕ್ಕೆ ಈ ಡಿಮ್ಯಾಂಡ್ಗಳನ್ನ ಪೂರ್ತಿ ಮಾಡೋದಕ್ಕೆ ಸಮಸ್ಯೆ ಏನು? ಒಂದ್ ವೇಳೆ ಹೀಗೇನಾದ್ರೂ ಲಡಾಖ್ನ ಆರನೇ ವಿಧಿ ಅಡಿಯಲ್ಲಿ ತಂದ್ರೆ ದೇಶ ಅಲ್ಲಾಡ ಹೋಗುತ್ತೆ ಅಂತ ಕೂಡ ಅಲ್ಲ. ಇದೊಂದು ಸಿಂಪಲ್ ಡಿಮ್ಯಾಂಡ್ ಮತ್ತೆ ಇದರಿಂದ ಯಾವುದೇ ನಷ್ಟ ಕೂಡ ಇಲ್ಲ ಮೋದಿ ಸರ್ಕಾರಕ್ಕೆ ಅಥವಾ ಬಿಜೆಪಿ ಸರ್ಕಾರಕ್ಕೆ. ಅವರ ಮ್ಯಾನಿಫೆಸ್ಟೋನಲ್ಲಿ ಅವರೇ ಬರೆದಿದ್ರು ಇದನ್ನ ಜಾರಿಗೊಳಿಸ್ತೀವಿ ಅಂತ. ಹೀಗಿದ್ರು ಏನ್ ಕಾರಣ ಇರಬಹುದು ಇದರ ಹಿಂದೆ? ಎಡಿಸಿಯ ಫಂಕ್ಷನ್ ಬಗ್ಗೆ ಒಂದು ಲೈನ್ ಅನ್ನ ನಾನು ನಿಮ್ಗೆ ಓದಿ ಹೇಳಬೇಕು ಅಂತಿದ್ದೀನಿ. ಸ್ಕ್ರೀನ್ ಮೇಲೆ ನೋಡಿ. The district and regional councils administer the areas under their jurisdiction. They can make laws on certain specified matters like land, forest, canal water, shifting, cultivation. Notice ಮಾಡಿದ್ರ ನೀವು? ಲ್ಯಾಂಡ್ಸ್, ಫಾರೆಸ್ಟ್, ಇದರ ಅರ್ಥ ಏನಂದ್ರೆ ಒಮ್ಮೆ ಲಡಾಖ್ನ ಆರನೇ ವಿಧಿ ಅಡಿನಲ್ಲಿ ಸೇರ್ಸಿದ್ರೆ ಆಗ ಮೋದಿ ಸರ್ಕಾರದ ಹತ್ರ ಈ ಅಧಿಕಾರ ಇರೋದಿಲ್ಲ.
ಲಡಾಖ್ನ ಜಮೀನಿನ ಮೇಲೆ. ಇದರ ಅರ್ಥ ಲಡಾಖ್ನ ಜಮೀನುಗಳನ್ನ, ಲಡಾಖ್ನ ಕಾಡುಗಳನ್ನ ಪ್ರಧಾನಮಂತ್ರಿ ಮೋದಿ ತಮ್ಮ ಮಿತ್ರರಿಗೆ ಮಾರೋದಿಕ್ಕಾಗೋದಿಲ್ಲ.
ಅವರು ಬಯಸ್ತಾ ಇದ್ರು ಇಲ್ಲಿ ಎಲ್ಲ ಘಾಟಲ್ಲೂ ಮೈನಿಂಗ್ ಆಗ್ಬೇಕು, ಉದ್ಯೋಗ ಸಿಗ್ಬೇಕು, ಮತ್ತೆ ಲಡಾಖಿನ ಜನರಿಗೆ ಇದೇ ವಿಷಯದಿಂದ ಭಯ ಆಗಿದ್ದು.
sonam wangchuk ಮತ್ತೆ ಲಡಾಖ್ನ ಜನರಿಗೆ ಬೇಕಾಗಿಲ್ಲ ಅವರ ಜಮೀನುಗಳು ಕಾರ್ಪೊರೇಟ್ ಎಕ್ಸ್ಪ್ಲಾಯ್ಟೇಷನ್ಗೋಸ್ಕರ ಓಪನ್ ಆಗೋದು. ಹೀಗ್ ಮಾಡೋದ್ರಿಂದ ಇದು ಇಲ್ಲಿಯ ಜನರಿಗೆ ಮಾಡುವಂತ ಅನ್ಯಾಯ ಅಷ್ಟೇ ಅಲ್ಲ, ದೇಶದ ಪರಿಸರಕ್ಕೂ ಕೂಡ ಇದು ತುಂಬಾನೇ ಅಪಾಯಕಾರಿ. ಲಡಾಖ್ ಬಹಳ ಸುಂದರವಾದ ಆದ್ರೆ ಇಕೋಲಾಜಿಕಲಿ ದೇಶದ ಸೂಕ್ಷ್ಮವಾದ ಭಾಗವಾಗಿದೆ. ಇಲ್ಲಿನ ಬೆಟ್ಟಗಳು, ಇಲ್ಲಿನ ಪರ್ವತಗಳು ಎಷ್ಟು ಅದ್ಭುತ ಅಂತಂದ್ರೆ ಜಗತ್ತಿನಲ್ಲಿ ಎಲ್ಲೂ ಕೂಡ ಸಿಗೋದಿಲ್ಲ. ಜಗತ್ತಿನ ಅತ್ಯಂತ ರೇರ್ ಮತ್ತೆ ಎಂಡೇಂಜರ್ಡ್ ಆನಿಮಲ್ ಸ್ಪೀಶೀಸ್ ಇಲ್ಲಿ ನೋಡೋದಿಕ್ ಸಿಗುತ್ತೆ. ಉದಾಹರಣೆಗೆ ಸ್ನೋ ಲೆಪರ್ಡ್, ಟಿಬೆಟಿಯನ್ ಆಂಟಿಲೋಪ್. ಇಲ್ಲಿನ ಸರೋವರಗಳ ನೀರು ಎಷ್ಟು ಕ್ರಿಸ್ಟಲ್ ಕ್ಲಿಯರ್ ಆಗಿದೆ, ಎಷ್ಟು ಸ್ವಚ್ಛವಾಗಿದೆ ಅಂದ್ರೆ ನೋಡಿದ್ರೆ ನಂಬಿಕೆನೇ ಬರೋದಿಲ್ಲ, ಇಷ್ಟು ಸ್ವಚ್ಛತೆ ಎಲ್ಲಾದ್ರೂ ಇರುತ್ತಾ ಅಂತ. ನೀವೇನಾದ್ರೂ ಲಡಾಖಿಗೆ ಹೋಗಿದ್ರೆ ನಿಮಗ್ ಗೊತ್ತಿರುತ್ತೆ ಇಲ್ಲಿನ ಜನರು ಎಷ್ಟು ಮುಗ್ಧರು ಮತ್ತು ಅವರ ಮನಸ್ಸು ಎಷ್ಟು ನಿಷ್ಕಲ್ಮಶ ಅಂತ. ಈ ಜನರ ಕಲ್ಚರ್, ಇವರ ಟ್ರೆಡಿಷನ್, ಈ ಮಾನೆಸ್ಟ್ರೀಸ್, ಈ ಫೆಸ್ಟಿವಲ್ಸ್ ಎಷ್ಟು ಅತ್ಯದ್ಭುತ ಅಂತಂದ್ರೆ ಜಗತ್ತಿನ ಮೂಲೆಯಿಂದ ಜನರು ಬರ್ತಾರೆ ಇವರನ್ನ ನೋಡೋದಿಕ್ಕೆ. ನನ್ನ ನಂಬಿಕೆ ಏನಂದ್ರೆ ಪ್ರತಿ ಭಾರತೀಯನ ಕರ್ತವ್ಯವಾಗಬೇಕು ಲಡಾಖ್ನಂತ ಎನ್ವೈರ್ಮೆಂಟಲಿ ಮತ್ತು ಕಲ್ಚರಲಿ ಡೈವರ್ಸ್ ಆದಂತ ಜಾಗದ ರಕ್ಷಣೆ ಮಾಡೋದು. ಇಂಥ ಜಾಗಗಳು ನಮ್ಮ ದೇಶದ ಅಮೂಲ್ಯ ರತ್ನಗಳು. ಆದ್ರೆ ನಮ್ಮ ಸರ್ಕಾರಗಳು ಇವತ್ತಿನ ದಿನ ಈ ಅಮೂಲ್ಯ ರತ್ನಗಳನ್ನ ಯಾವ ರೀತಿ ಟ್ರೀಟ್ ಮಾಡ್ತಾ ಇದೆಯೋ ಅದರಿಂದ ಸರ್ಕಾರದ ನಿಯತ್ತಿನ ಬಗ್ಗೆ ನಮ್ಗೆ ಅರ್ಥ ಆಗುತ್ತೆ. ಇವತ್ತಿನ ದಿನ ಮಣಿಪುರ ಎಷ್ಟು ದಿನಗಳಿಂದ ಉರಿತಾ ಇದೆ, ಸಿವಿಲ್ ವಾರ್ನ ಸ್ಥಿತಿನಲ್ಲಿದೆ. ಆದ್ರೆ ಪ್ರಧಾನಮಂತ್ರಿ ಅಲ್ಲಿಗೆ ಹೋಗೋದಿಕ್ಕೂ ಸಿದ್ಧರಾಗಿಲ್ಲ. ಆದ್ರೆ ಮಣಿಪುರದ ಈ ಸ್ಥಿತಿಯ ಹಿಂದೆ ಕೂಡ ಒಂದು ಕಾರ್ಪೊರೇಟ್ ಎಕ್ಸ್ಪ್ಲಾಯ್ಟೇಷನ್ನ ಕಾರಣ ಇದೆ. ಇದನ್ನ ನಾನು ಈ ವಿಡಿಯೋನಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೆ. ಛತ್ತೀಸ್ಗಢನಲ್ಲಿ ಹಸ್ದೇವ್ ಕಾಡನ್ನ ಕಡಿಯಲಾಗ್ತಾ ಇದೆ. ಈ ಕಾಡುಗಳನ್ನ ಉಳಿಸೋದಿಕ್ಕೆ ಜನರು ಅದೆಷ್ಟೇ ರೀಲ್ಸ್ ಮಾಡಿದ್ರು ಕೂಡ, ಆದ್ರೆ ಮೈನಿಂಗ್ ಮಾಡೋದಿಕ್ಕೆ ಸರ್ಕಾರ ಅದನ್ನ ಓಪನ್ ಅಪ್ ಮಾಡೇ ಬಿಡ್ತು. ಇದರಿಂದ ಯಾರಿಗ್ ಲಾಭ ಸಿಗ್ತಾ ಇದೆ? ಜನರಿಗ ಅಥವಾ ಮೇಲ್ ಕೂತಿರುವಂತ ಪ್ರಧಾನಮಂತ್ರಿ ಮಿತ್ರರಿಗಷ್ಟೇನಾ? ಈ ಕತೆ ಕೇವಲ ಲಡಾಖ್, ಹಸ್ದೇವ್ ಅಥವಾ ಮಣಿಪುರದಲ್ಲ ಗೆಳೆಯರೆ. ಇಲ್ಲಿ ಒಂದು ದೊಡ್ಡ ಸ್ಕೇಲ್ನಲ್ಲೇ ಪ್ರಯತ್ನ ಮಾಡ್ತಾ ಇದ್ದಾರೆ ದೇಶದ ಕಾಡುಗಳನ್ನ ಮಾರೋದಿಕ್ಕೆ, ದೇಶದ ಬೆಟ್ಟಗಳನ್ನ ಮಾರೋದಕ್ಕೆ, ಮತ್ತೆ ದೇಶದ ಜಮೀನನ್ನ ಮಾರೋದಕ್ಕೆ. ಮತ್ತೆ ಈ ಎಲ್ಲಾ ಕಾರ್ಪೊರೇಟ್ ಎಕ್ಸ್ಪ್ಲಾಯ್ಟೇಷನ್ ನ ಲಾಭ ಮೇಲೆ ಕುಳಿತಂತ ಕೆಲವು ಶ್ರೀಮಂತರಿಗಷ್ಟೇ ಸಿಗ್ತಾ ಇದೆ. ಈಗಲೂ ಇದರ ಕನೆಕ್ಷನ್ ನಿಮ್ಗೆ ಅರ್ಥ ಆಗ್ಲಿಲ್ಲ ಅಂತಂದ್ರೆ ಮೇಲ್ಗಡೆ ತೋರಿಸ್ತಾರೋ ವಿಡಿಯೋನ ಕ್ಲಿಕ್ ಮಾಡಿ ನೋಡಿ. ಇದರ ತಿರುಳು ನಿಮ್ಗೆ ಸರಿಯಾಗಿ ಅರ್ಥ ಆಗುತ್ತೆ. ನಿಮ್ಮೆಲ್ರಿಗೂ ಧನ್ಯವಾದ.